I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always
ಸ್ವತಂತ್ರ ಭಾರತದ ಘನತೆ, ಗೌರವ ಹಾಗೂ ಸುರಕ್ಷತೆಗಾಗಿ, ದೇಶ ಸೇವೆಗಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡಿರುವ ಭಾರತೀಯ ಯೋಧರ ತ್ಯಾಗ ಬಲಿದಾನಗಳು ಅಭೂತಪೂರ್ವ.
Everything I do so instinctive.
ಕುಟುಂಬವನ್ನೆಲ್ಲ ಬಿಟ್ಟು ದೇಶ ಸೇವೆಗಾಗಿ, ದೇಶದ ಹಿತರಕ್ಷಣೆಗಾಗಿ ತಮ್ಮನ್ನ ತಾನು ಮುಡಿಪಾಗಿಸುವುದು ಮೆಚ್ಚಲೇಬೇಕು.
I got facts over facts over tracks, this and that, spitting slow, spitting fast. I could roast, I could gas, think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious, mysterious, because you hide behind a fake exterior.
ಭಾರತೀಯ ಯೋಧರು ಅದೆಷ್ಟು ಯುವಕರಿಗೆ ಸ್ಫೂರ್ತಿ, ಮಾದರಿ. ನಾನು ಯೋಧನಾಗಬೇಕು, ಯೋಧನಾಗಿ ಭಾರತ ಮಾತೆಯ ಸೇವೆಯನ್ನ ಮಾಡಲು ಅವಕಾಶ ಸಿಗಬಹುದು ಎಂದೆಲ್ಲ ಕನಸು ಕಂಡಿದ್ದ ಪುತ್ತೂರು ತಾಲೂಕಿನ ಕೊಡಿಪಾಡಿ ನಿವಾಸಿ ಭವಿಷ್ ಇದೀಗ ಭಾರತೀಯ ಸೇನೆಗೆ ಆಯ್ಕೆಯಾಗಿದ್ದಾರೆ. ಹಲವಾರು ಬಾರಿ ಪ್ರಯತ್ನಿಸಿದ ಇವರು ಕೊನೆಗೆ ಶ್ರೀದೇವಿಯ ಕಾರ್ಣಿಕದಿಂದ, ಪವಾಡದಿಂದ ಸೇನೆಗೆ ಆಯ್ಕೆಯಾಗಿರುವುದು ಆಶ್ಚರ್ಯವೇ ಸರಿ. ಅಲ್ಲದೆ ತುಂಬಾ ಕಷ್ಟಕರವಾಗಿದ್ದ ಅಗ್ನಿವೀರ್ ಎಂಬ ತರಬೇತಿಯಲ್ಲಿ ಉತ್ತಮ ಪ್ರದರ್ಶನವನ್ನ ನೀಡಿ ಸೇನೆಗೆ ಆಯ್ಕೆಯಾಗಿದ್ದಾರೆ.
ಭವಿಷ್ ಬಂದು ಯಾನ್ ಪುತ್ತೂರು ಬೈದಿನಿ. ಸೆಲೆಕ್ಷನ್ ಆಗಿತ್ತಂದ್ರೆ ಮುಲ್ಪನೆ ಅಪ್ಪನ ಸೆಲೆಕ್ಷನ್ ಆಗಿತ್ತು. ಟ್ರೈನಿಂಗ್ ಮಸ್ತ್ ಟಫ್ ಇತ್ತಂದು. ಅಪ್ಪನ ಪೂರ ಟ್ರೈನಿಂಗ್ ಮುಗಿತದೆ. ಇತ್ತೆ ನನ ದುಂಬುಗು ಡ್ಯೂಟಿಗೆ ಪಿದಾಡ್ದೆ. 15 ತಾರೀಕು ಪಿದಾಡ್ನು ಜಮ್ಮು ಕಾಶ್ಮೀರ. ಅಪ್ಪನ ದಯರ್ದಾತ್ರ ಎಡ್ಡೆ ಪೋದು ಅಲ್ಪ ಒಂಜಿ ಎಡ್ಡೆ ಎಡ್ಡೆ ಡ್ಯೂಟಿ ಮನ್ಪುಲಕ ದಯರ್ದಾತ್ರ ಇತ್ತೆ ಒಂಜಿ ಎಡ್ಡೆ ಎಡ್ಡೆ ಬೇಲೆಡ್ ಬೈದಿನಿ. ಇತ್ತೆ ದುಂಬುಗ್ಲ ಎಡ್ಡೆ ಮನ್ಪುವೆರಿಂದ್ ನಂಬಿಕೆ ಉಂಡು ಅಪ್ಪನ ಕೈ ಬುಡುವೆರ್.
ಇದಕ್ಕೆಲ್ಲ ಕಾರಣ ಇವರ ಪ್ರಯತ್ನವಾಗಿದ್ದರೂ ಸಹ ಇನ್ನೊಂದು ಕಡೆಯಲ್ಲಿ ಬೆಳಾಲು ಗ್ರಾಮದಲ್ಲಿ ಕಾರ್ಣಿಕ ಮೆರೆಯುತ್ತಿರುವ ಆರಿಕೋಡಿ ಶ್ರೀ ಚಾಮುಂಡೇಶ್ವರಿ ಮಹಾತಾಯಿ ಎಂದರೆ ತಪ್ಪಾಗಲ್ಲ.
ವಿದ್ಯೆಗೆ ಅಧಿಪತಿ, ಅನ್ನಪೂರ್ಣೇಶ್ವರಿ, ಅನ್ನದಾತೆ, ಹೀಗೆ ಹಲವಾರು ನಾಮಾಂಕಿತದಿಂದ ಕರೆಸಿಕೊಳ್ಳುವ ಜಗನ್ಮಾತೆ ಆರಿಕೋಡಿ ಶ್ರೀ ಚಾಮುಂಡೇಶ್ವರಿ ದೇವಿ. ಕಷ್ಟ ಎಂದು ಬರುವ ಅದೆಷ್ಟೋ ಸಾವಿರಾರು ಭಕ್ತರ ಕಣ್ಣೀರನ್ನ ಒರೆಸಿ ಕಷ್ಟಗಳಿಗೆ ಅಭಯದ ನುಡಿಯ ಮೂಲಕ ಪರಿಹಾರವನ್ನ ಕಂಡುಕೊಳ್ಳುತ್ತಿದ್ದಾರೆ. ಅದರಂತೆ ಭವಿಷ್ ಕೂಡ ಸೇನೆಗೆ ಆಯ್ಕೆಯಾಗುವಂತೆ ಭಕ್ತಿಯಲ್ಲಿ ಪ್ರಾರ್ಥನೆ ಮಾಡಿದ ಸಲುವಾಗಿ ತಾಯಿ ಚಾಮುಂಡೇಶ್ವರಿ ಇಲ್ಲ ಎಂದು ಹೇಳದೆ ಆಗುವುದು ಎನ್ನುವುದಕ್ಕೆ ಸೂಚನೆ ನೀಡಿದ್ದಾಳೆ. ಈ ದೇವಾಲಯಕ್ಕೆ ಬಂದ ಭಕ್ತರ ಕಷ್ಟಗಳು ಪರಿಹಾರವಾಗುತ್ತದೆ ಹೊರತು ಯಾವ ಸಮಸ್ಯೆಗೂ ಪರಿಹಾರ ಇಲ್ಲ ಎಂದು ಆಗದ ಇತಿಹಾಸವೇ ಇಲ್ಲ. ಅಂತಹ ಕಾರ್ಣಿಕ ಮೆರೆವ ದೇವಾಲಯಕ್ಕೆ ಭೇಟಿ ನೀಡಿದ್ದಾರೆ ಭವಿಷ್. ದಿನೇ ದಿನೇ ದೇವಿಯು ಕಾರ್ಣಿಕ ಮೆರೆಯುವಂತೆ ದಿನೇ ದಿನೇ ಭಕ್ತಾದಿಗಳ ಸಂಖ್ಯೆ ಏರುತ್ತಿದೆ. ಯಾಕಂದ್ರೆ ಇದು ತಾಯಿಯ ಕಾರ್ಣಿಕ. ಪೂಜೆ ಮುಗಿದ ನಂತರದ ವೇಳೆಯಲ್ಲಿ ದೇವಾಲಯದ ಧರ್ಮದರ್ಶಿಗಳು ಸ್ವಾರಸ್ಯವಾಗಿ ತಿಳಿಸುವಂತಹ ದೇವಿಯ ಇತಿಹಾಸ ಐತಿಹ್ಯವನ್ನು ಕೇಳಿದಾಗ ದೇವಿಯ ದರ್ಶನವನ್ನು ಪಡೆಯಲೇಬೇಕು ಎನ್ನುವ ಕಾತುರ ಮನದಲ್ಲಿ ಮೂಡುತ್ತದೆ. ಭವಿಷ್ ಅನ್ನುವ ಯುವಕನಿಗೆ ನೆರಳಾದ ಈ ದೇವಿಯ ಸನ್ನಿಧಾನದಲ್ಲೇ ಧರ್ಮದರ್ಶಿಗಳು ಸೇನೆಯ ಸಮವಸ್ತ್ರವನ್ನು ಹಸ್ತಾಂತರಿಸಿ ಆಶೀರ್ವದಿಸಿದ್ದಾರೆ. ಜಮ್ಮು ಕಾಶ್ಮೀರಕ್ಕೆ ಯೋಧನಾಗಿ ಕರ್ತವ್ಯ ನಿಭಾಯಿಸಲು ಭವಿಷ್ ಅವರು ಇದೇ ಬರುವ ದಿನಾಂಕ 15ರಂದು ಹೊರಡಲಿದ್ದು, 13ಕ್ಕೆ ರಿಪೋರ್ಟಿಂಗ್. ಯುವಕನ ಮೊಗದಲ್ಲಿ ಮಂದಹಾಸ ಬೀರಿದ ದೇವಿಯ ಸನ್ನಿಧಾನಕ್ಕೆ ತಂದೆ ತಾಯಿಯೊಂದಿಗೆ ಆಗಮಿಸಿದ ಭವಿಷ್ ಸಂತೋಷದ ನಗೆ ಬೀರಿದ್ದಾರೆ. ಇಂತಹ ಅದೆಷ್ಟೋ ಭಕ್ತರ ಪಾಲಿಗೆ ನೆರಳಾಗಿ ಬಂದು ಇಷ್ಟಾರ್ಥಗಳನ್ನು ನೆರವೇರಿಸಿದ ಉದಾಹರಣೆಗಳು ಸಾವಿರಾರು.